ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತಮ್ಮೆಲ್ಲಲ್ಲೇ ನೋಡಿರ್ತೀರ ನಾನು ಎಲ್ಲೋಗಿದ್ದೀನಿ ಇವತ್ತು ಅಂತ. ನೋಡಿ, ನಾವು ಯಡೂರಿಗೆ ಹೋಗೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಅಂದರೆ ಅದೇ ಲಕ್ಷ ದೀಪೋತ್ಸವಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಜಾನಿ ನೋಡಿ ನನ್ನ ಬಿಟ್ಟೋಗ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಹಿಂದಿಂದನೇ ಸುತ್ತುತ್ತಾ ಇದ್ದಾನೆ. ಕೋಲ್ಡ್ ಆಗಿಬಿಟ್ಟಿದೆ ನನಗೆ, ಹಂಗಾಗಿ ವಾಯ್ಸು ಒಂಥರ ಬರ್ತಾ ಇದೆ, ಏನು ಅನ್ಕೋಬೇಡಿ. ನೋಡಿ, ನಾವು ಇವಾಗೆಲ್ಲ ರೆಡಿಯಾಗಿ ಜಾನಿ ಎಲ್ಲನೂ ಕಟ್ಟಾಕ್ಬಿಟ್ಟು ಇವಾಗ ಹೊರಟಿದ್ದೀವಿ. ಅಂದರೆ ಸ್ವಲ್ಪ ಅಲ್ಲಿ ದೀಪಕ್ಕೆ ಎಣ್ಣೆ ಮತ್ತು ಬತ್ತಿ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಅಂಗಡಿಗೆ ಹೋಗಿದ್ವಿ. ಹಂಗಾಗಿ ಇದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಂದರೆ ಇದು ಕುಣಿಗಲ್ಲಲ್ಲಿ, ಅಂದರೆ ಇದು ಚೌಡಿ ಗಣಪತಿ ಬಿಟ್ಟಿದ್ರಲ್ಲ, ಹಾಗಾಗಿ ಅದು ಡೆಕೋರೇಷನ್ ಎಲ್ಲ ಮಾಡಿದರು, ಅದೆಲ್ಲ ಹಾಗೆ ಇತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಅದು ಚೌಡಿ ಗಣಪತಿ ಬಿಡಬೇಕಾದ್ರೆ ನಾನೇನು ಹೋಗಿರಲಿಲ್ಲ, ಅದು ವೀಡಿಯೋನೂ ಸಹ ಮಾಡಿರಲಿಲ್ಲ. ಅಂದರೆ ಇಲ್ಲಿ ಅಂದರೆ ರೋಡಲ್ಲೆಲ್ಲ ತುಂಬ ಅಲಂಕಾರ ಮಾಡಿದ್ರಲ್ಲ, ಅದನ್ನು ಸ್ವಲ್ಪ ಹಂಗೇನೆ ಇತ್ತು, ಹಂಗಾಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಈ ಗಣಪತಿ ಹಬ್ಬಗಳು ಬಂತು ಅಂದರೆ ರೋಡೆಲ್ಲ ಜಗಮಗಿಸ್ತಾನೇ ಇರುತ್ತೆ. ಅದರಲ್ಲೂ ಲೈಟ್ ಅಲಂಕಾರಗಳಿಂದಂತೂ ತುಂಬಿಕೊಂಡಿರುತ್ತೆ. ಯಾವ ಕಡೆ ನೋಡಿದ್ರೂ ಲೈಟಿಂಗ್ಸು ಲೈಟಿಂಗ್ಸು, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ಏಕೆಂದರೆ ಈ ಗಣಪತಿ ಉತ್ಸವ ಮತ್ತು ಗಣಪತಿ ಬಿಡಬೇಕಾದ್ರೆ ಬಂತು ಅಂದರೆ ಇದೇ ಇಷ್ಟು ಚೆನ್ನಾಗಿರುತ್ತೆ. ಇವಾಗ ನಾವು ಬಂದ್ವಿ ಯಡಿಯೂರಿಗೆ. ಯಡಿಯೂರಿಗೂ ಅಷ್ಟೇ ಬಸ್ ಸ್ಟ್ಯಾಂಡಿಂದನೇ ಇಲ್ಲೂ ಲೈಟ್ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ತುಂಬ ರಶ್ಶು ಮತ್ತು ತುಂಬ ಜಾಮ್ ಆಗಿತ್ತು ಅಲ್ಲಿ. ನಾವು ಬಸ್ ಸ್ಟ್ಯಾಂಡಿಂದ ಹೋಗ್ಬೇಕಾದ್ರೇ ಅಷ್ಟೊಂದು ಜಾಮ್ ಇತ್ತು. ನಮ್ಮ ಯಜಮಾನ್ರು ಅಂದರು ಕಾರಲ್ಲಿ ಹೋಗೋದು ಬೇಡ, ಬಸ್ಸಲ್ಲೇ ಹೋಗೋಣ ಅಂತ ಅಂದರು. ಇನ್ನು ನಮ್ಮ ಯಜಮಾನ್ರಲ್ಲಿ ಬಸ್ ಸ್ಟ್ಯಾಂಡಿಂದ ನಡೆಯೋಲ್ಲ, ಅವರು ಜಾಸ್ತಿ ದೂರ ನಡೆಯೋದಿಲ್ಲ. ಹಂಗಾಗಿ ಸ್ವಲ್ಪ ನಾವು ಕಾರಲ್ಲೇ ಹೋದ್ವಿ. ಹೋಗಿ ನೋಡಿ ಇಲ್ಲಿ ಕಾರ್ ಪಾರ್ಕಿಂಗ್ ಅಂತೂ ಫುಲ್ಲು ರಶ್. ಹುಬ್ಳಿ, ಧಾರವಾಡ ಈ ಕಡೆಯಿಂದ ತುಂಬ ಜನ ಬಂದಿದ್ರು. ಬಸ್ಸೆಲ್ಲ ಮಾಡಿಕೊಂಡು ದೊಡ್ಡ ದೊಡ್ಡ ಬಸ್ಸಲ್ಲೆಲ್ಲ ಮಾಡ್ಕೊಂಡು ಬಂದಿದ್ರು. ಹಂಗಾಗಿ ನೋಡಿ ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಅಂದರೆ ಒಂದು ಕಿಲೋಮೀಟ್ರ್ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಎಲ್ಲೂ ಜಾಗ ಇಲ್ಲ, ಹಂಗಾಗಿ ಸ್ವಲ್ಪ ಕಾರ್ ಪಾರ್ಕಿಂಗು ದೂರನೇ ಮಾಡಿದ್ವಿ. ಮಾಡಿಬಿಟ್ಟು ನೋಡಿ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ ನಾವು. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಹಂಗೆ ಹಂಗಾಗಿ ಇವತ್ತು ಲಕ್ಷ ದೀಪೋತ್ಸವ ಆಗಿರೋದ್ರಿಂದ ಇಷ್ಟು ವರ್ಷದಿಂದ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಅನ್ ಏನೋ ಈ ವರ್ಷ ನಮಗೆ ಗಳಿಗೆ ಕೂಡ್ತು ಅನಿಸುತ್ತೆ. ಹಂಗಾಗಿ ನಾವು ಇಲ್ಲಿ ಈ ವರ್ಷ ಬಂದಿದ್ದೀವಿ. ಇಲ್ಲಿ ಹೋದ ವರ್ಷನೂ ಅಷ್ಟೇ ನಾನೇ ನಮ್ಮ ಯಜಮಾನ್ರಿಗೆ ಬನ್ನಿರಿ ಹೋಗೋಣ ಅಂತ ಹೇಳಿದ್ರು ಹೋಗೋಣ ಅಂದ್ಬಿಟ್ಟು ಆಮೇಲೆ ಅವ್ರು ಕರ್ಕೊಂಡೇ ಹೋಗಿರಲಿಲ್ಲ. ಯಾವುದೋ ಒಂದು ಲಾಂಗ್ ಬಾಡಿಗೆ ಸಿಕ್ತು ಅಂದ್ಬಿಟ್ಟು ಹೊರಟೋಗಿದ್ರು. ಈ ವರ್ಷ ಅವರಾಗ ಅವರೇನೆ ಹೋಗೋಣ ನಡಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ದೇವಸ್ಥಾನಗಳಿಗೆ ಬಂದಾಗ. ನೋಡಿ ಅಲ್ಲಿ ದೇವಸ್ಥಾನದ ಹತ್ರ ಬಂದು ನಾವು ಇಲ್ಲಿ ದೀಪ ಮತ್ತು ಬತ್ತಿ, ಎಣ್ಣೆ ಎಲ್ಲ ಅವರೇ ಕೊಡ್ತಾರೆ. ಅಂದರೆ ಅದು ಸೆಟ್ಟು ನೂರು ರೂಪಾಯಿ ಇರುತ್ತೆ. ಅಕ್ಕಿ ಮತ್ತು ಪೂಜೆ ಸಾಮಾನು ಎಲ್ಲ ಅದರಲ್ಲೇ ಇಟ್ಟಿರ್ತಾರೆ. ಐದು ದೀಪಗಳು, ಬತ್ತಿ ಮತ್ತು ಎಣ್ಣೆ ಇದೆಲ್ಲ ಕೊಡ್ತಾರೆ. ಎಲ್ಲ ಇಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅಲ್ಲಿ ಕುಣಿಗಲ್ಲಿಂದ ಬರಬೇಕಾದ್ರೇ ಎಣ್ಣೆ ಮತ್ತು ಬತ್ತಿ ಎಲ್ಲನೂ ತೊಗೊಂಬಂದಿದ್ದೆ. ನೋಡೋಣ ಇರಲಿ ಅಂತ ತಂದಿದ್ದೆ. ಆದರೂ ಇಲ್ಲೂ ಸಿಕ್ತು. ಅಂದರೆ ನಾನು ತಂದಿದ್ದ ಎಣ್ಣೆ ಎಲ್ಲನೂ ಇದು ದೀಪಕ್ಕೆ ಹಾಕು, ಇಲ್ಲೇನು ಎಣ್ಣೆ ತಗೊಳ್ಳಿಲ್ಲ, ನಾನು ತಂದಿದ್ದನ್ನೇ ದೀಪಕ್ಕೆಲ್ಲ ಹಾಕಿ ಬತ್ತಿ ಎಲ್ಲ ಹಾಕಿ ನಾನು ದೀಪ ಎಲ್ಲ ಹಚ್ಚಿದ್ವಿ. ಅವರು ಆಯ್ ಮಾಡಿದ್ರು. ಆಮೇಲೆ ನಾನು ಕ್ಯಾಮ್ರಾ ಆಫ್ ಮಾಡಬೇಕಾದ್ರೆ ಆಯ್ ಮಾಡಿದ್ರು, ಏನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ನೋಡಿ ಇಲ್ಲಿ ಅದು ದೀಪಗಳೆಲ್ಲ ತೊಗೊಂಡು ಬಂದು ನಾನು ಅದು ರೆಡಿ ಮಾಡಿ ಬತ್ತಿ ಎಲ್ಲನೂ ರೆಡಿ ಮಾಡಿ ಎಣ್ಣೆ ಹಾಕಿ ನಾನು ಅಲ್ಲಿ ಅಂದರೆ ನಮಗೇನು ಅನಿಸುತ್ತೆ ಅದನ್ನು ಭಕ್ತಿಯಿಂದ ಬೇಡ್ಕೋಬೇಕು. ಏನೇ ಆದರೂ ಒಂದು ನಂಬಿಕೆ ಅಲ್ವಾ. ಈಗ ನಾವು ಏನೇ ದೇವಸ್ಥಾನಗಳಿಗೆ ಹೋದ್ರೂ ಒಂದು ನಂಬಿಕೆ ಇಟ್ಟೇ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ. ಹಾಗಾಗಿ ನಾನು ಅಲ್ಲಿ ಸ್ವಲ್ಪ ಗಂಧದ ಕಡ್ಡಿ ಎಲ್ಲ ಬೆಳಗಿ ಮತ್ತು ದೀಪಗಳೆಲ್ಲ ಹಚ್ಚಿ, ಮನುಷ್ಯ ಅಂತ ಇದ್ಮೇಲೆ ಎಲ್ರದ್ದು ಒಂದೊಂದು ಬೇಡಿಕೆ ಅನ್ನೋದು ಇದ್ದೇ ಇದ್ದೇ ಇರುತ್ತಲ್ವ. ಹಾಗಾಗಿ ನಾನು ಒಂದು ಬೇಡಿಕೆ ಇಟ್ಟಿದ್ದೀನಿ, ನೋಡೋಣ ಭಗವಂತ ಈಡೇರಿಸ್ತಾನೋ ಏನೋ. ಈಡೇರಿಸಿದ್ರೆ ನೆಕ್ಸ್ಟ್ ವರ್ಷಕ್ಕೆ ಹೋಗಿ ಸ್ವಲ್ಪ ಇನ್ನೂ ಜಾಸ್ತಿ ದೀಪ ಎಲ್ಲ ಹಚ್ಬಿಟ್ಟು ಬರ್ತೀನಿ ಅಂತಲೂ ಸಹ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಅಲ್ಲಿ ದೀಪ ಎಲ್ಲನೂ ಬೆಳಗಿ, ಅಂದರೆ ಫುಲ್ಲು ಜನ, ಅಂದರೆ ಸಖತ್ತು ರಶ್ಶು, ಒಂಥರ ಜಾತ್ರೆ ರೀತಿ ಥರ ಆಗಿದೆ ಇವತ್ತು. ಅಂದರೆ ಲಕ್ಷ ದೀಪೋತ್ಸವ ಅಲ್ಲ, ಹಾಗಾಗಿ ಅಷ್ಟು ಜಾತ್ರೆ ಥರ ಇದೆ. ಇನ್ನು ನಾನು ಬೆಳಗಾದ್ಮೇಲೆ ನಮ್ಮ ಯಜಮಾನ್ರು ಸಹ ಬೆಳಗಿದ್ರು. ಯಾವ ಕಡೆ ಕಣ್ಣಾಯಿಸಿದ್ರೂ ಬರೀ ದೀಪಗಳೇ ದೀಪಗಳೇ, ಅಷ್ಟು ಬರೀ ದೀಪಗಳು. ಅಂದರೆ ಅವರು ಸ್ಟ್ಯಾಂಡಲ್ಲೆಲ್ಲ ದೀಪ ಎಲ್ಲ ಹಚ್ಚೋಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದಾರೆ. ಆದರೂ ಅದು ಸಾಕಾಗಲ್ಲ ಅಂದ್ಬಿಟ್ಟು ಎಲ್ಲರೂ ಬಂದವರು ಸಪ್ರೇಟಾಗಿ ಈ ಥರ ತಟ್ಟೆನಲ್ಲಿ, ಅಂದರೆ ಅಡಿಕೆ ತಟ್ಟೆ ಬರುತ್ತೆ ನೋಡಿ, ಅದರಲ್ಲೆಲ್ಲ ದೀಪಗಳೆಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿದ್ದಾರೆ. ಮತ್ತು ರಂಗೋಲಿ ಎಲ್ಲ ಬಿಟ್ಟು ಹೂವಿಂದ ಅಲಂಕಾರ ಎಲ್ಲ ಮಾಡಿ ಅದ್ರ ಮಧ್ಯದಲ್ಲಿ ದೀಪ ಎಲ್ಲ ಹಚ್ಚಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಎಕ್ಕಡೆ ಕಣ್ಣಾಯಿಸಿದ್ರೂ ಬರೀ ದೀಪಗಳೇ, ಅಷ್ಟು ಚೆನ್ನಾಗಿದೆ ನೋಡೋದಕ್ಕಂತೂ ಎರಡು ಕಣ್ಣು ಸಾಲೋದಿಲ್ಲ. ಇನ್ನೂ ಸ್ವಲ್ಪ ಎಣ್ಣೆ ಎಲ್ಲ ಮಿಕ್ಕಿತ್ತಲ್ಲ, ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನಾನು ಅಲ್ಲಿ ಖಾಲಿಯಾಗಿದ್ದಂತಹ ದೀಪಗಳಿಗೆಲ್ಲ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ಒಂದು ಅರ್ಧ ಲೀಟ್ರ್ ಎಣ್ಣೆ ನಾನು ತಗೊಂಡೋಗಿದ್ದೆ ಇಲ್ಲಿಂದನೇ. ಹಾಗಾಗಿ ಆ ಎಣ್ಣೆ ಎಲ್ಲ ನಾನು ಖಾಲಿಯಾಗಿರೋಂತಹ ದೀಪಗಳಿಗೆಲ್ಲ ಎಣ್ಣೆ ಹಾಕಿ ಮತ್ತು ನಾನು ಇನ್ನೂ ಸ್ವಲ್ಪ ದೀಪಗಳೆಲ್ಲನೂ ಹಚ್ಚಿದೆ. ಅಲ್ಲಿ ಆ ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಖಾಲಿ ಇರುತ್ತಲ್ಲ, ದೀಪಗಳೆಲ್ಲ ಹುರಿದು ತಣ್ಣಗಾಗಿರುತ್ತಲ್ಲ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಬತ್ತಿ ಎಲ್ಲನೂ ಹಾಕಿಬಿಟ್ಟು ನಾನು ದೀಪ ಎಲ್ಲನೂ ಹಚ್ಚುತ್ತಾ ಇದ್ದೀನಿ ನೋಡಿ. ಅಂದರೆ ನಮ್ಮ ಇಷ್ಟ, ನಾವು ಎಷ್ಟು ದೀಪಗಳ ಬೇಕಾದ್ರೂ ಹಚ್ಬೋದು. ನಾನು ಸ್ವಲ್ಪ ಕ್ಯಾಂಡ್ಲೆಲ್ಲನೂ ತಗೊಂಡೋಗಿದ್ದೆ. ಆ ಕ್ಯಾಂಡ್ಲೆಲ್ಲ ಹಚ್ಕೊಂಡು ಕ್ಯಾಂಡ್ಲ್ ಮುಖಾಂತರ ನಾನು ಆ ದೀಪ ಎಲ್ಲ ಹಚ್ಚುತ್ತಾ ಇದ್ದೆ. ಯಾಕೆಂದರೆ ಒಂದು ದೀಪ ಹಿಡ್ಕೊಂಡಲ್ಲಿ ಹಚ್ಚೋಕ್ಕಾಗೋದಿಲ್ಲ, ಅವರು ಸ್ಟ್ಯಾಂಡಿಗೆ ಒಂಥರ ಜಾಯಿಂಟ್ ಥರ ಮಾಡಿರ್ತಾರೆ. ಹಂಗಾಗಿ ನಾವು ಒಂದೊಂದು ದೀಪ ಎಲ್ಲ ಹಿಡ್ಕೊಂಡು ಹಚ್ಚೋಕ್ಕಾಗೋದಿಲ್ಲ. ಈ ಕ್ಯಾಂಡ್ಲು ತಗೊಂಡೋದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಂಗಾಗಿ ನಾನು ಕ್ಯಾಂಡ್ಲೆಲ್ಲನೂ ನಾವು ಇಲ್ಲಿಂದಲೇ ತಗೊಂಡೋಗಿದ್ವಿ. ಕ್ಯಾಂಡ್ಲು ಎಲ್ಲ ತಗೊಂಡೋಗಿ ಮತ್ತು ಅಲ್ಲಿ ನಾನು ಸುಮಾರು ದೀಪ ಎಲ್ಲನೂ ಹಚ್ಚಿದೆ. ಮತ್ತು ಇನ್ನು ಈ ಸೈಡಂತೂ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣೇ ಸಾಲಲ್ವೇನೋ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಂದರೆ ನಾನು ಲಕ್ಷ ದೀಪೋತ್ಸವಕ್ಕೆ ಇದೇ ಫಸ್ಟ್ ಟೈಮ್ ಹೋಗಿರೋದು. ಯಾಕೆಂದರೆ ಹೇಳದ್ನಲ್ಲ, ನಾನು ಹೋಗಬೇಕು ಅಂದ್ಕೊತಿದ್ದೆ, ಹೋಗೋಕ್ಕೇ ಆಗಿರಲಿಲ್ಲ. ಏನೋ ಈ ವರ್ಷ ನನಗೆ ಅದೃಷ್ಟ ಕೂಡ ಬಂದಿತ್ತೇನೋ ಅಂತ ಅನ್ಕೊಬೇಕು ಅಷ್ಟೇ. ಮತ್ತು ಇಲ್ಲಿ ಕುದುರೆಗಳಿಗೆಲ್ಲ ಅಲಂಕಾರ ಮಾಡಿ ಇಲ್ಲಿ ಕ ಅಂದರೆ ನಿಲ್ಲಿಸಿದ್ದಾರೆ. ಯಾಕೆಂದರೆ ಈ ಮಕ್ಕಳೆಲ್ಲ ಕುದುರೆ ಮೇಲೆಲ್ಲ ಕುತ್ಕೊಂಡು ಆಟ ಆಡ್ತಾವಲ್ಲ, ಹಾಗಾಗಿ ಈಗ ಅವ್ರ ಹೊಟ್ಟೆಪಾಡು ನಡಿಬೇಕಲ್ಲ, ಹಾಗಾಗಿ ಆ ಕುದುರೆ ಎಲ್ಲನೂ ಅಲ್ಲಿ ರೆಡಿ ಮಾಡಿ ನಿಲ್ಲಿಸ್ಕೊಂಡಿದ್ರು. ಮತ್ತು ಇಲ್ಲಿ ಹೂವಿಂದ ರಂಗೋಲಿ ಎಲ್ಲನೂ ಬಿಟ್ಟಿದ್ರು ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಅಂದರೆ ಕಲರ್ ಕಲರ್ ಹೂವುದು ಅದು ಓಮ್ ಥರ ಎಲ್ಲ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಅದರ ಪಕ್ಕದಲ್ಲೆಲ್ಲ ದೀಪ ಎಲ್ಲ ಹಚ್ಚಿ, ನಾನು ಒಂದು ಅಲ್ಲಿ ದೀಪನೂ ಸಹ ಹಚ್ಚಿದೆ. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತಲ್ಲ, ಹಂಗೆ ದೀಪನೂ ಹಚ್ಚಿ ನಾನು ಸ್ವಲ್ಪ ಕುತ್ಕೊಂಡು ವೀಡಿಯೋ ಎಲ್ಲನೂ ಮಾಡ್ಕೊಂಡ್ವಿ. ಅಂದರೆ ತುಂಬ ಚೆನ್ನಾಗಿದೆ, ಹೇಳ್ದಂಗೆ ನೋಡೋದಕ್ಕೆ ಎರಡು ಕಣ್ಣೇ ಸಾಲಲ್ವೇನೋ ಅಷ್ಟು ಚೆನ್ನಾಗಿದೆ. ದೀಪದ ಅಲಂಕಾರ ಆಗಿರ್ಬೋದು ಮತ್ತು ಲೈಟಿಂಗ್ಸ್ ಅಲಂಕಾರ, ಅಂದರೆ ದೇವಸ್ಥಾನ ನೋಡೋಕ್ಕಂತೂ ಇವತ್ತು ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಆದರೂ ಅಷ್ಟೇ, ನಾವು ಹೋಗಬೇಕು ಅಂದ ತಕ್ಷಣ ಹೋಗೋಕ್ಕಾಗೋದಿಲ್ಲ. ಏನೋ ಭಗವಂತ ಈ ವರ್ಷ ನಮ್ಮನ್ನು ಇಲ್ಲಿ ಕರ್ಸ್ಕೊಂಡಿದ್ದಾನೆ ಅವ್ನ ಸನ್ನಿಧಾನಕ್ಕೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ದೇವಸ್ಥಾನದ ಎದುರಿಗೆ ನೋಡಿ, ಇಲ್ಲಿ ಸಿದ್ಧಲಿಂಗೇಶ್ವರದ್ದು ವಿಗ್ರಹದು ಅಂತರ ಒಂಥರ ಪ್ರತಿಮೆ ಥರನೂ ಮಾಡಿದ್ದಾರೆ. ಅಂದರೆ ಅಲ್ಲಿ ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ತೀವಲ್ಲ ಅಲ್ಲಿ, ಅದನ್ನು ಸ್ವಲ್ಪ ಚೆನ್ನಾಗಿತ್ತಲ್ಲ, ಹಾಗಾಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಸುತ್ತಲೂ ಕಂಬಿ ಹಾಕಿದ್ದಾರೆ. ಆದರೂ ಈ ಜನಗಳು ಏನು ಮಾಡ್ತಾರೆ ಅಂದರೆ ಆ ಕಂಬಿ ದಾಟ್ಕೊಂಡು ಅದ್ರ ಒಳಗಡೆ ಹೋಗ್ತಾರೆ. ಅದ್ರ ಒಳಗಡೆ ಎಲ್ಲ ಹೋಗಬಾರ್ದು. ಈ ಜನಗಳಿಗೆ ಎಷ್ಟು ಹೇಳಿದ್ರೂ ಗೊತ್ತೇ ಆಗೋದಿಲ್ಲ. ಈ ಥರ ಎಲ್ಲ ತಪ್ಪುಗಳೆಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿ ಹೊರಗಡೆ ನಿಂತ್ಕೊಂಡು ಫೋಟೋ ಎಲ್ಲ ಹಿಡ್ಕೊಳೋದು ಈ ಥರ ಎಲ್ಲ ಮಾಡ್ಕೋಬೋದು. ಆದ್ರೂ ಅಲ್ಲಿ ಆ ದೇವರು ಒಳಗಡೆನೇ ಹೋಗ್ತಾರೆ. ನಾನು ಅಂದರೆ ಅಲ್ಲಿ ಒಳಗಡೆ ಏನು ಹೋಗಲಿಲ್ಲ, ನಾನು ಹೊರಗಡೆನೇ ನಿಂತ್ಕೊಂಡು ನೋಡಿ ಈ ಥರ ಎಲ್ಲ ವೀಡಿಯೋಸು ಫೋಟೋಗಳು ಈ ಥರದ್ದೆಲ್ಲನೂ ಮಾಡ್ಕೊಂಡ್ವಿ. ಇಲ್ಲಿ ಭರತನಾಟ್ಯಮ್ದು ಪ್ರೋಗ್ರಾಮು ಸಹ ಇತ್ತು, ಹಂಗಾಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಂದರೆ ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್ಗಳೆಲ್ಲ. ಅಂದರೆ ನಾನು ಜಾಸ್ತಿ ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ, ಯಾಕೆ ಜಾನಿನ ಕಟ್ಟು ಬಂದಿದ್ವಲ್ಲ, ಹಂಗಾಗಿ ಚಳಿ ಬೇರೆ, ಜಾನಿ ಹೊರ್ಗಡೆನೇ ಇರ್ತಾನೆ, ನಡಿ ಹೋಗೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು. ಹಂಗಾಗಿ ನಾನು ಸ್ವಲ್ಪ ಆದಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಎಲ್ಲ ಹಚ್ಚಿ ಲಾಸ್ಟಲ್ಲಿ ನಾವು ಬರಬೇಕಾದ್ರೆ ನೋಡಿ ಕಬ್ಬಿನ ಹಾಲು ಕೊಡಿಸಿದ್ರು. ಹಂಗಾಗಿ ಕಬ್ಬಿನಾಲೆಲ್ಲನೂ ಕುಡ್ಕೊಂಡು ನಾವು ಬಂದ್ವಿ. ಅಂದರೆ ಹೆಚ್ಚಾಗಿ ನಾವೇನು ಅಲ್ಲಿ ತಿನ್ನೋಕ್ಕೂ ಆಗಿಲ್ಲ, ಮತ್ತು ಏನು ಹೆಚ್ಚು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಜಾನಿ ಹೊರಗಡೆ ಇರ್ತಾನೆ ಅನ್ನೋದಕ್ಕೋಸ್ಕರ ನಾವು ಬೇಗ ಬೇಗನೆ ಬಂದ್ಬಿಟ್ವಿ. ಅಂದರೂ ಸಂಜೆ ನಾವು ಮನೆ ಬಿಟ್ಟಾಗ್ಲೇ ಐದು ಮುಕ್ಕಾಲು ನೋಡಿ, ಐದು ಮುಕ್ಕಾಲ್ಗೆ ಹೋದ್ರೂ ನಾವು ಮನೆಗೆ ಬಂದಿದ್ದೆ ಎಷ್ಟು ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆಗೆ ಬಂದು ಮನೇಲಿ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗೋಷ್ಟ್ರೊಳಗೇ ಹತ್ತು ಹನ್ನೊಂದು ಗಂಟೆ ಆಯಿತು. ಇನ್ನು ನೋಡಿ ಇಲ್ಲಿ ಸರ್ಕಸ್ ಆಡ್ತಾಯಿದ್ರು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಮನುಷ್ಯ ಹೊಟ್ಟೆಪಾಡಿಗೆ ನೋಡಿ ಯಾವ್ಯಾವ ರೀತಿ ನಾವು ಸರ್ಕಸ್ ಮಾಡಬೇಕು ನಮ್ಮ ಜೀವನದಲ್ಲಿ ಅಂತ ನೋಡಿ. ಯಾವುದು ಚಿಕ್ಕ ಹುಡುಗಿ, ಆ ಚಿಕ್ಕ ಹುಡುಗಿನೂ ಆ ಒಂದು ಹಗ್ಗದ ಮೇಲೆ ಯಾವ ರೀತಿ ಸರ್ಕಸ್ ಮಾಡ್ತಿದೆ ಅಂದರೆ, ನಾವೊಂದು ಒಂದು ಹೊತ್ತಿಂದು ತುತ್ತಿನ ಚೀಲ ತುಂಬಿಸ್ಕೊಳೋದಕ್ಕೆ ನಾವು ಯಾವ್ಯಾವ ರೀತಿ ಎಲ್ಲ ಕಷ್ಟಪಡಬೇಕು ಅಲ್ವಾ. ಅದರಲ್ಲೂ ಈ ಜನಗಳು ಏನು ಸತ್ತಾಗ ನಾವು ಏನು ಹೊತ್ಕೊಂಡು ಹೋಗೋದಿಲ್ಲ, ಇರೋವಾಗ ನಂದು ನಂದು ಅಂತ ಸಾಯ್ತಾರೆ. ಸತ್ತಾಗ ನಾವು ಎಷ್ಟೇ ಕೋಟಿಗೆ ಬದುಕಿದ್ರು ನಾವೇನೂ ತೊಗೊಂಡೋಗೋದಿಲ್ಲ, ಎಲ್ಲನೂ ಬಿಟ್ಟೇ ನಾವು ಹೋಗೋದಲ್ವಾ. ಅದರಲ್ಲೂ ಆ ಹುಡುಗಿ ಚಿಕ್ಕ ಹುಡುಗಿ ತಲೆ ಮೇಲೆ ಒಂದು ನಾಲ್ಕೈದು ಚೊಂಬೆಲ್ಲ ಇಟ್ಕೊಂಡಿದೆ, ಮತ್ತು ಕೈಯಲ್ಲಿ ಏನೋ ಒಂದು ಬೊಂಬ್ ಥರ ಎಲ್ಲ ಇಟ್ಕೊಂಡಿದೆ. ಅದು ಒಂದೇ ಒಂದು ಹಗ್ಗದ ಮೇಲೆ ನೋಡಿ ಯಾವ ರೀತಿ ಆಡ್ತಾ ಇದೆ ಅಂತ. ಕೆಳಗಡೆ ಏನಾದರೂ ಬಿತ್ತು ಅಂದರೆ ಯಪ್ಪ ಏನು ನೋಡೋಕ್ಕೇ ಭಯ ಆಗುತ್ತೆ. ಆದ್ರೂ ಆ ಹುಡುಗಿ ಎಷ್ಟು ಚೆನ್ನಾಗಿ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದೆ. ಮತ್ತು ಇದು ಒಂಥರ ತಟ್ಟೆ ಎಲ್ಲ ಹಿಡ್ಕೊಂಡು ಆ ತಟ್ಟೆ ಒಳಗೆಲ್ಲ ಕುತ್ಕೊಂಡು ಹಗ್ಗದ ಮೇಲೇ ನಡ್ಕೊಂಡು ಹೋಗೋದು ಈ ಥರ ಎಲ್ಲ ಮಾಡುತ್ತೆ. ನೋಡಿ ಯಾವ ಥರ ನಡ್ಕೊಂಡು ಹೋಗ್ತಾ ಇದೆ. ಅದೇ ಹೇಳ್ದಂಗೆ ನಾವು ಒಂದೊತ್ತಿನ ತುತ್ತಿನ ಚೀಲ ತುಂಬಿಸ್ಕೊಳೋದಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಲ್ವ ಅಂತ ಅನಿಸುತ್ತೆ. ಈ ಮನುಷ್ಯ ನಂದು ನಂದು ಅಂತ ಯಾಕೆ ಹಿಂಗೆ ಹೊಡೆದಾಡ್ ಸಾಯ್ತಾನೆ ಅಂತ ಅಂದರೆ, ನಾನು ಮೊನ್ನೆ ಊರಿಗೆ ಹೋದಾಗ ಅಲ್ಲಿ ನಮ್ಮಪ್ಪರದು ಜಮೀನು ಇದೆಯಲ್ಲ, ಅಲ್ಲಿ ಮಾಡೋರು ಯಾರೂ ಇಲ್ಲ, ನಾನೇ ಹೋಗಿ ಇದ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡೆ. ಅಲ್ಲಿ ಸುಮಾರು ತಕರಾರೆಲ್ಲ ನಡೀತು. ಯಾಕೆಂದರೆ ನಾನು ಅಲ್ಲಿ ಹೋಗಿರಬಾರ್ದು, ಗಿಡಗಳೆಲ್ಲ ತಗೊಂಡೋಗಿ ಅಲ್ಲಿ ಇಟ್ಕೊಂಡ್ಬಿಡ್ತೀನಿ, ಮುಂದುವರೆದ್ಬಿಡ್ತೀನಿ ಅಂತ ನಮ್ಮ ಅವ್ವನಿಗೆ ಸ್ವಲ್ಪ ಜನ ಚಾಡಿನೂ ಹೇಳ್ಕೊಟ್ರು. ಚಾಡಿ ಅಂದರೆ ನನ್ನ ಜೊತೇಲಿ ಹುಟ್ಟಿದವರೇ ಹೇಳ್ಕೊಟ್ಟಿರೋದು. ಆ ಭಗವಂತ ಅನ್ನೋನೊಬ್ಬ ಇದ್ದಾನೆ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋನು ಸಹ ಮಾಡಿ ಹಾಕ್ತೀನಿ. ಯಾ ಏನು ಮಾಡಿದ್ರು ಏನಾಯಿತು ಅನ್ನೋದ್ರ ಬಗ್ಗೆನೂ ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.